ಜಲೆ ಎಲ್ಲ ಜಲೆ. ಯಾರೋ ವಿಡಿಯೋ ಮಾಡ್ತಾವ್ರೆ ಗುರು. ಹುಡುಗಿ ಇದು ಯಾವ್ದೋ ಹುಡುಗಿ ನಂದು ಅವಾಗಿಂದ ನೋಡ್ತಾ ಇದೀನಿ ಗುರು. ಐದು ನಿಮಿಷದಿಂದ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟವ್ರೆ ಗುರು.
ತುಳಿಬೇಕು ಅಂತ ಎತ್ತವ್ರೆ ಕೈ, ಹುಳಿ ಹಿಂಡೋದಕ್ಕೆ ಇಂಥವ್ರೆ ಸೈ, ಇಂಥ ಕೀಳು ಮಟ್ಟದ ಮನಸ್ಸಿರೋರೆಲ್ಲ ಸೈಡಿಗೆ ಹೋಗ್ರ ನಿಮ್.
ಒಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ. ನಾನೇ ನಿಮ್ಮ ಪ್ರೀತಿ Yadav kannadiga. ಇಲ್ಲಿ ಒಂದ್ ಎರಡು ಗಾಡಿ ಇರ್ಬೋದು. ನಮ್ಮ ಅರುಣ್ ರೆಡ್ಡಿ ಅಂತ ಒಬ್ರು ಸಿಕ್ಕಿದ್ದಾರೆ. ಹಾಯ್ ಬ್ರೋ, ಹೆಂಗಿದೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ರೈಡು? ಇನ್ನು ಸ್ಟಾರ್ಟೇ ಮಾಡಿಲ್ಲ, ಆಗ್ಲೇ ಸೂಪರ್. ಸೊ ಇನ್ನು ನಮ್ಮ ನೆಲಮಂಗಲ ಟೋಲ್ ಹತ್ರ ನಮ್ಮ ಬಾಯ್ ಸಿಗ್ತಾರೆ, ಅಲ್ಲಿಂದ ನಾವು ರೈಡ್ ನ ಶುರು ಮಾಡ್ತೀವಿ. ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಏನಪ್ಪಾ ಇವನು ಇವನ್ ಗಾಡಿಯಲ್ಲೇ ಹೋಗಲ್ಲ, ಬೇರೆಯವ್ರ ಗಾಡಿಯಲ್ಲೇ ಹೋಗ್ತಾನೆ ಅಂತ. ಯಾಕೆ ನನ್ನ ಗಾಡಿಯಲ್ಲಿ ಹೋಗಲ್ಲ ಅಂದ್ರೆ, ಸೊ ನನ್ನ ಗಾಡಿ ಬಂದ್ಬಿಟ್ಟು ಫುಲ್ ಮಾಡಿಫೈಡ್ ಗಾಡಿ ಆಗಿದೆ. ಅದರಿಂದ ಸೊ ಎಲ್ಲೂ ಪ್ರಾಬ್ಲಮ್ ಬೇಡ ನಮ್ಗೆ, ಎಲ್ಲೂ ರಿಸ್ಕ್ ಬೇಡ ಅನ್ಬಿಟ್ಟು ನನ್ನ ಗಾಡಿಯಲ್ಲಿ ಹೋಗಲ್ಲ. ಆದಷ್ಟು ಬೇಗ ಅದೇ ಗಾಡಿಯಲ್ಲೇ ರೈಡ್ ನ ಮಾಡ್ತೀನಿ. ಇವತ್ತು ನಾವು ಹೋಗ್ತಾ ಇರೋದು ಬಂದು ಮಡಿಕೇರಿ ಅಂತ ಪ್ಲಾನ್ ಮಾಡಿದ್ದಾರೆ ಬಾಯ್ಸು. ನಾನು ಇದು ಎರಡನೇ ಮಾನ್ಸೂನ್ ರೈಡ್ ನ ಮಾಡ್ತಾ ಇದೀನಿ. ಲಾಸ್ಟ್ ರೈಡ್ ಅಲ್ಲಿ ಸ್ವಲ್ಪ ಬೇಜಾರಾಯ್ತು, ಯಾಕೆ ಅಂದ್ರೆ ಸ್ವಲ್ಪ ಒಂದಿಬ್ರು ಮಿಸ್ ಆಗ್ಬಿಟ್ಟಿದ್ರು. ಅದು ಏನಪ್ಪಾ ಮ್ಯಾಟ್ರು ಅಂದ್ರೆ, ಸಕಲೇಶ್ಪುರ ಗವಿ ಬೆಟ್ಟದ ಮೇಲೆ ಹೋಗಿದ್ವಿ, ಅಲ್ಲಿ ಇಬ್ರು ಹುಡುಗರು ಮಿಸ್ ಆಗ್ಬಿಟ್ಟಿದ್ರು. ಅವ್ರನ್ನೆಲ್ಲ ಹುಡುಕಿ ಅವ್ರನ್ನೆಲ್ಲ ನಾವು ಕರ್ಕೊಂಡು ಬೆಂಗಳೂರಿಗೆ ಬರೋಷ್ಟಲ್ಲಿ ಒಂದ್ ಗಂಟೆ ರಾತ್ರಿ ಆಗೋಗಿತ್ತು. ನಾವು ಬೆಟ್ಟ ಇಳ್ದಿ ಒಂದ್ ಗಂಟೆ ಆಗಿದ್ರೆ ಅವ್ರು ನಮಗೆ ಸಿಕ್ಕಿದ ಸಂಜೆ ಆರು ಗಂಟೆಗೆ. ಈ ತರ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬ ರೈಡರ್ಸ್ ಕೂಡ ಆಗುತ್ತೆ. ಏನು ಮಾಡಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ನಿಜವಾಗ್ಲೂ ಯಾರೋ ಫ್ಯಾಮಿಲಿ ಸಖತ್ ಎಂಜಾಯ್ ಮಾಡ್ತಾ ಇದಾರೆ ನೋಡಿ, ಇಲ್ಲಿ ಫುಲ್ ಡ್ಯಾನ್ಸ್ ಮಾಡ್ತಾ ಇದಾರೆ ನೋಡ್ರಿ. ಯಾವ್ದು ಬ್ರೋ ಲೈಫು, ಈ ತರ ಎಂಜಾಯ್ ಮಾಡ್ಬೇಕು ಕಣ್ರೋ. ಬರಲ್ಲ ನಮ್ ಜೊತೆ ರೈಡಿಗೆ ಬರ್ರಿ ಅಂದ್ರೆ ಬರಲ್ಲ. ಆದ್ರೆ ನಾವು ಹೋಗ್ ಬಂದಾಗ ನಮ್ ಫೋಟೋಸ್ ವಿಡಿಯೋಸ್ ನೋಡಿ ತಿಕ್ಕ ಉರ್ಕೊಂತೀರಾ. ತಿಕ್ಕ ಉರ್ಕೊಳೋದ್ ಬಿಟ್ಟು ನಾವು ಕರೆದಾಗ ಬಂದ್ರೆ ಒಂದು ಒಳ್ಳೆ ಎಂಜಾಯ್ಮೆಂಟ್ ಸಿಗುತ್ತೆ. ತುಂಬಾ ಜನ ನಿಮ್ಗೆ ರೈಡರ್ಸ್ಗಳು ಸಿಗ್ತಾರೆ. ನಾವು ಹೋಗೋಂತ ಜಾಗಗಳು ಹೆಂಗಿರುತ್ತೆ ಅಂದ್ರೆ, ಲಿಟ್ರಲ್ ಹೇಳ್ತಾ ಇದೀನಲ್ವಾ, ಸ್ವರ್ಗಕ್ ಮೂರೇ ಮೆಟ್ಲು ಅಂತ ಜಾಗಗಳನ್ನ ನೋಡ್ಬೇಕು ಜೀವನದಲ್ಲಿ ಏನೈತೆ. ಯಾಕೆ ಅಂದ್ರೆ ನನ್ ಡ್ರೀಮ್ ಟ್ರಾವೆಲ್ ಮಾಡ್ಬೇಕು ಅಂತ ನನ್ಗೆ ಆಸೆ ಇರೋದು. ನನ್ಗೆ ಜೀವನದಲ್ಲಿ ಹಣ, ಆಸ್ತಿ, ಅಂತಸ್ತು, ದುಡ್ಡು ಮಾಡ್ಬಿಟ್ಟು ಜೀವನದಲ್ಲಿ ಬದುಕ್ಬೇಕು ಅನ್ನೋದು ಯೋಚನೆ ಇಲ್ಲ. ಇವತ್ತಲ್ಲ ನಾಳೆ ಸಾಯ್ಬೋದು, ಬದುಕೋದು ಜೀವನದಲ್ಲಿ ಮೂರೇ ದಿನ ಬದುಕ್ಬೋದು, ಖುಷಿಯಾಗಿ ಬದುಕ್ಬೇಕು. ಯಾಕೆ ಅಂದ್ರೆ ಯಾರೆಲ್ಲ ಎಂಜಾಯ್ ಮಾಡ್ಬೇಕು ಅನ್ಕೊಂಡಿದೀರ, ದೇವ್ರು ನಿಮ್ಗೊಂದು ಟೈಮ್ ಕೊಟ್ಟಿರ್ತಾನೆ, ಅಲ್ಲಿವರೆಗೂ ನೀವು ಎಂಜಾಯ್ ನ ಮಾಡಿ. ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹತ್ರ ದುಡ್ಡು ಇಲ್ವಾ, ನಿಮ್ಮ ಹತ್ರ ಎಷ್ಟು ದುಡ್ಡು ಇದೆಯೋ ಅಷ್ಟು ದೂರ ಟ್ರಾವೆಲ್ ಮಾಡಿ ನೀವು. ನಿಮ್ಗೆ ಆ ಟ್ರಾವೆಲ್ ಅಲ್ಲಿ ಏನ್ ಫೀಲ್ ಸಿಗುತ್ತೆ ಗೊತ್ತಾ? ಆ ಟ್ರಾವೆಲ್ ಅಲ್ಲಿ ಸಿಗುವಂತ ಖುಷಿ ನೀವು ಎಷ್ಟೇ ಕೋಟಿ ದುಡ್ಡು ಮಾಡಿದ್ರು ಸಿಗಲ್ಲ ಗುರು. ಟ್ರಾವೆಲ್ ಮಾಡೋದ್ರಿಂದ ಪ್ರತಿಯೊಂದು ಮನ್ಸಿಗಾಗಿರುವಂತ ಒಂದು ನೋವುಗಳನ್ನ ನಾವು ಮರಿಬೋದು. ದೇವ್ರು ಒಂದು ಸಮಯ ಅಂತ ಕೊಟ್ಟಿರ್ತಾನೆ, ಆ ಸಮಯ ಇದ್ದಾಗ ಅಷ್ಟೇ ನಾವ್ ಎಂಜಾಯ್ ಮಾಡಕ್ಕಾಗೋದು. ಆ ಸಮಯ ನಾವು ಹೋದಾಗ ನಾವ್ ಎಂಜಾಯ್ ಮಾಡಕ್ಕಾಗಲ್ಲ. ಏನ್ ಗುರು ಇಷ್ಟ ನಾವ್ರೇ ಮಂಗ್ಲ ಟೋಲ್ ಹತ್ರ ಇದೀವಿ. ಏ ಇಲ್ಲಿಲ್ಲ ಕಣ್ರಿ, ಎಲ್ಲಾದ್ರೂ ಗೊತ್ತಿಲ್ಲ, ಎಲ್ಲಾದ್ರೂ ನಮ್ ಬಾಯ್ಸೇ ಕಾಣಿಸ್ತಾ ಇಲ್ಲ, ಬಾಡಿಗಳು ಒಬ್ರು ಕಾಣಿಸ್ತಾ ಇಲ್ಲ.
ಹೌದಾ?
ನಮ್ ಫೋಟೋಗ್ರಾಫರ್ ಇದಾರೆ, ನಮ್ ಫೋಟೋಸ್ ತೆಗಿತಾ ಇದಾರೆ. ತುಂಬಾ ಖುಷಿ ಆಯ್ತು bro, thank you thank you.
ಇಲ್ಲೋಡು ಇಲ್ಲೋಡು, ವಾ ವಾಲ್ ಪೇಪರ್ ಸೆಟ್ ಆಗುತ್ತೆ ಹೇಳು ಬ್ರೋ.
ಇಲ್ಲೋಡಿಲಿ ಆ ಕಡೆ ಲೆಫ್ಟ್ ಅಲ್ಲಿ ನೋಡ್ರೆ ಒಳ್ಳೊಳ್ಳೆ ಫಿಗರ್ಸು. ನಮ್ ಜೊತೆ ಯಾರು ಫಿಗರ್ಸ್ ಇಲ್ಲ ಬ್ರೋ.
ಗಾಡಿ ಇದೆ, ಲಗೇಜ್ ಇದೆ, ಸಾಕು.
ಎಷ್ಟು ಜನ ಇದಾರೆ ನೋಡ್ರಿ ಇಲ್ಲಿ. ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ತರ ಇಷ್ಟು ಜನ. ಅದ್ ಎಲ್ಲೆಲ್ಲಿಂದ ಬರ್ತಾವ್ರ ಇಲ್ಲಿ ನೋಡಿ. ಎಷ್ಟು ಟ್ರಾವೆಲ್ ಬಸ್ಗಳು ಫುಲ್ ನೋಡ್ರಿ, ಎಲ್ಲಾ ಕಡೆ ಬಾಯ್ಸು ಗರ್ಲ್ಸು ಫುಲ್ ಎಂಜಾಯ್ ಮಾಡ್ತಾ ಇದಾರೆ ಗುರು. ನಿಜವಾಗ್ಲು ಎಂಜಾಯ್ ಮಾಡ್ಬೇಕು ಟಿಟೆಲ್ ಹೋಗಿ. ಏನಂತೀಯ ಬ್ರೋ? ಬ್ರೋ ಒಂದ್ ನಿಮಿಷ ಗಾಡಿಗಳನ್ನೆಲ್ಲ ನಾವು ಪಾರ್ಕ್ ಮಾಡ್ಬಿಡೋಣ. ಗಾಡಿಗಳೆಲ್ಲ ಪಾರ್ಕ್ ಮಾಡ್ಬಿಟ್ಟು ಅಲ್ಲಿ ಆ ತರ ಟಿಟೆಲ್ ಹೋಗ್ಬೇಕು. ಜಾಲಿ ಜಾಲಿ ಟೈಮ್ ಬಂದ್ಬಿಟ್ಟು ಈಗ ಎಷ್ಟಾಗಿದೆ ಬ್ರೋ? ಹನ್ನೆರಡೂವರೆ ಆಗಿದೆ. ಎಂಟು ಗಂಟೆಗೆ ಬಿಡಬೇಕು ಅಂತ ಪ್ಲಾನ್ ಮಾಡಿದ್ದವ್ರು ಇವರು. ಹನ್ನೆರಡೂವರೆ ಆದ್ರೂ ನಿನ್ನ ನೆಲಮಂಗ್ಲ ಟೋಲಲ್ಲೇ ಇದ್ದಾರೆ. ಸೊ ಇವ್ರಿಗೆ ಏನ್ ಹೇಳ್ಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಇವಾಗ ಫೈನಲಿ ನೆಲಮಂಗ್ಲ ಟೋಲ್ನ ಬಿಡ್ತಾ ಇದೀವಿ. ಹತ್ತತ್ರ ಇವಾಗ ಹಾಸನವರೆಗೂ ಬಂದಿದೀವಿ. ಹಾಸನ್ ಇನ್ನ ಒಂದು ಫಾರ್ಟಿ ಕಿಲೋಮೀಟರ್ ಇರಬೇಕು. ಫುಲ್ಲು ಚಳಿ, ಸಖತ್ತಾಗಿದೆ ವೆದರ್ ಮಾತ್ರ ಲಿಟ್ರಲಿ. ಟೀ ಕುಡಿಯೋಣ ಅಂತ ಒಂದು ಸ್ಟಾಪ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಎಲ್ಲೂ ಟೀನೇ ಸಿಗ್ತಾ ಇಲ್ಲ. ಇವತ್ತು ಫ್ರೈಡೆ ಆದ್ರೆ ಸಿಕ್ಕಾಪಟ್ಟೆ ಜನ ಬೈಕರ್ಸ್ಗಳಿದ್ದಾರೆ. ಅಂದ್ರೆ ಯಾಕೆ ಕೇಳ್ತೀಯ, ಬೈಕರ್ಸ್ಗಳು ಒಂದ್ ಕಡೆ ಆದ್ರೆ ಈ ಕಡೆ ಟಿ ಟಿಗಳು, ಈ ಕಡೆ ಬಸ್ಗಳು ಅಂತೂ ನೋಡಕ್ಕೆ ಆಗ್ತಾ ಇಲ್ಲ. ರೋಡಲ್ಲಂತೂ ಫುಲ್ ಜಾಲಿ ಜೋಶ್ ಮಾಡ್ತಾವ್ರೆ ಗುರು. S R T C ಅವ್ರು ಏನ್ ಗುರು ಹಿಂಗ್ ಚೇಚ್ಕೊಂಡು ಹೋಯ್ತಾರೆ ಅಪ್ಪ. K S R T C ಅವ್ರು ಡ್ರೈವರ್ಗಳು ಗುರು ಓಡ್ಸೋದು ಹೆಂಗ್ ಓಡಿಸ್ತಾರ ಗೊತ್ತಾ? ನಾವ್ ಇಷ್ಟೊಂದು ಹಳ್ಳ ಐತೆ, ನಿಧಾನಕ್ಕೆ ಹೋಗ್ತಾ ಇದೀವಿ. ಆದ್ರೂ ಈ ಕೆ ಎಸ್ ಆರ್ ಟಿ ಸಿಗಳು ಹೆಂಗೆ ಓಡಿಸ್ತಾರೆ ಅಂದ್ರೆ ಸಖತ್ತಾಗಿ ಓಡಿಸ್ತಾರೆ. ಹೋಗ್ತಾನೆ ಇದೀವಿ ಹೋಗ್ತಾನೆ ಇದೀವಿ, ದಾರಿನೇ ಸಾಕ್ತಾ ಇಲ್ಲ. ಎನ್ ಎಸ್ ಸ್ವಲ್ಪ ಹೆಡ್ಲೈಟ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅಲ್ಲೊಂದು ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಈಗ ಫೈನಲಿ ಹೊಳೆ ನರಸೀಪುರ ಸರ್ಕಲ್ ಅಲ್ಲಿ ಇದೀವಿ. ಇಲ್ಲಿ ರೈಟ್ ಎತ್ಕೊಂಡ್ರೆ ನೆಕ್ಸ್ಟ್ ಡೆಸ್ಟಿನೇಷನ್ ಮಡಿಕೇರಿ. ಇಲ್ಲಿಂದ ಇನ್ನೂ ಒಂದು ಮಡಿಕೇರಿ ಬಂದ್ಬಿಟ್ಟು ಇನ್ನೂ ಒಂದು ಎಂಬತ್ತು ಕಿಲೋಮೀಟರ್ ಇರಬೇಕು ಅನ್ಕೋತೀನಿ. ಫೈನಲಿ ಬೆಳಕಾಯ್ತು, ಅರ್ಕಲ್ ಗೂಡಲ್ಲಿ ಇದೀವಿ ನಾವೀಗ. ನೋಡ್ತಾ ಇರ್ಬೋದು ಫುಲ್ ಮಳೆ ಬಂದು ನಿಂತೋಗಿದೆ ಆಗ್ಲೇ. ಇನ್ನೊಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಕಿಲೋಮೀಟರ್ ಇದೆ ಮಡಿಕೇರಿಗೆ. ಹಾ, ಇಲ್ಲೇ ಬೋರ್ಡ್ ಹಾಕಿದ್ದಾರೆ ನೋಡಿ ಇಲ್ಲಿ. ಕರೆಕ್ಟಾಗಿ ಅರ್ಲಿ ಮಾರ್ನಿಂಗ್ ರೀಚ್ ಆಗಿದೀವಿ ರೋಡ್ಗೆ. ಲಿಟ್ರಲಿ ಸಕ್ಕದಾಗಿದೆ ಗುರು ರೋಡ್ ಮಾತ್ರ. ಏನ್ ವೈಬ್ ಕೊಡ್ತಾ ಇದೆ ಗೊತ್ತಾ ಗುರು. ಸುತ್ತು ನೋಡ್ತಾ ಇರ್ಬೋದು ನೋಡ್ರಿ ಹೆಂಗಿದೆ. ಹಾಕೋರೆಲ್ಲ ಫುಲ್ಲು ಏನೋ ಹೊಗೆ ಸೊಪ್ಪು ಅನ್ಸುತ್ತೆ ನಮ್ಗೆ. ಇಲ್ಲಿ ಹೋಗ್ತಾ ದಾರಿಯಲ್ಲಿ ಒಂದು ಹೊಳೆ ಸಿಕ್ಕಿದೆ, ಹಂಗೆ ಮತ್ತೆ ಒಂದು ದೇವಸ್ಥಾನ ಇದೆ. ಇನ್ನ ಕುಶಾಲನಗರನೂ ಹೋಗಿಲ್ಲ ನಾವು, ಮಡಿಕೇರಿನೂ ರೀಚ್ ಆಗಿಲ್ಲ ಇನ್ನ ನಾವು. ಅದ್ರ ಮಧ್ಯೆ ಒಂದು ಹೊಳೆ ಸಗದಾಗಿದೆ. ಇದೇ ಫಸ್ಟ್ ಪ್ಲೇಸ್ ನಮಗೆ ಸಿಕ್ಕಿರೋದು. ಜಿಲ್ಲೆ ಮಡಿಕೇರಿ, ಅದು ಆ ಕಡೆದು ಮೈಸೂರಾ?
ಮಡಿಕೇರಿ, ಅದು ಮೈಸೂರು ಆ ಕಡೆ.
ಇದು ಯಾವ ದೇವಸ್ಥಾನ?
ರಾಮದೇವ್ರ ದೇವಸ್ಥಾನ.
ನೀರು ಕಮ್ಮಿನಾ ಇನ್ನೂ ಜಾಸ್ತಿ ಆಗುತ್ತಾ ಇದು?
ಇನ್ನು ಜಾಸ್ತಿ ಈ ಮಠಕ್ಕೆ ಹೋಯ್ತು, ಈ ಮಠಕ್ಕೆ.
ಹೌದಾ? ತೆಗೀರಿ, ತೆಕ್ಕೊಳ್ಳಿ ಎಲ್ಲ ಫೋಟೋಸು ವಿಡಿಯೋಸ್ ಎಲ್ಲ ತೆಕ್ಕೊಳ್ಳಿ ಚೆನ್ನಾಗಿ. ನಿಮ್ಮ ಮೆಮೊರೀಸ್ನ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಗ್ಯಾಲರಿಯಲ್ಲಿ ಇಟ್ಕೊಳ್ಳಿ, ಓಕೆನಾ? ಕ್ಯಾಮ್ರಾಮ್ಯಾನ್ ಮುಸ್ತಾಫರ್ ಬನ್ನಿ. ಅರುಣ್ ರೆಡ್ಡಿ ಅವರೇ, ಏನ್ ಸಮಾಚಾರ? ಬೆಳಗ್ಗೆ ಬೆಳಗ್ಗೆ ಇಂಥ ಪ್ರಕೃತಿ ನೋಡಕ್ ಕರ್ಕೊಂಬಂದಿದ್ದೀನಿ, ನೀವು ನೋಡಿ ಸವಿಯರಿ ಮಾರೇ.
ಬೆಳೆ ಬೆಳಗ್ಗೆ ನೈಂಟಿ ಕೊಡ್ಸೋ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕಂತ ಏನೈತಪ್ಪ ಇಲ್ಲಿ?
ಬೆಳಗ್ಗೆ ಒಂದು ನೈಂಟಿ ಕೊಡ್ಸು ಅಂದ್ರೆ ಪ್ರಕೃತಿ ಸೌಂದರ್ಯ ನೋಡ್ಬೇಕಂತೆ, ಪ್ರಕೃತಿ ಸೌಂದರ್ಯ.
ನೋಡಪ್ಪ, ಅಲ್ಲಿ ನೀರು ಹರಿತೈತೆ, ಇಲ್ಲಿ ಸೇತುವೆ ಐತೆ, ಇಲ್ಲಿ ಜೊತೆಗೆ ಫ್ರೆಂಡ್ಸ್ ಇದ್ದಾರೆ, ಸಾಕಲ್ವಾ ಖುಷಿ? ಹಾ, ಸಖತ್ತಾಗಿ ಕಾಣಿಸ್ತಾ ಇದೆ ಬಿಡು. ಬಾಯ್ಸ್ ಎಲ್ಲ ಜಾಗನ ನೋಡ್ಕೊಂಡ್ರು, ಎಷ್ಟು ಬೇಕೋ ಅಷ್ಟು ಫೋಟೋಸ್ನ ತೆಕ್ಕೊಂಡ್ರು. ಇವಾಗ ಕುಶಾಲ್ ನಗರ್ ಕಡೆ ಹೋಗ್ತಾ ಇದೀವಿ. ಹೋಗೋಣ ಬೇಗ, ಟೈಮ್ ಆಯ್ತು. ಕುಶಾಲ್ ನಗರ ಎಂಟ್ರಿ ಆಗ್ತಾ ಇದ್ದಂಗೆ ಆಗ್ಲೇ ಸ್ವಲ್ಪ ಸ್ವಲ್ಪ ಮಳೆ ಹನಿ ಲೈಟಾಗಿ ಬೀಳ್ತೈತೆ. ಅಲ್ಲಿ ನೋಡಿ ಗುರು, ಮುಂದೆ ಯಾವ ತರ ಕಾಣ್ತಿದೆ ಫಾಗು, ಸಖತ್ತಾಗಿದೆ. ಬೆಂಗಳೂರಣ್ಣ, ಬೆಂಗಳೂರು ಬೆಂಗಳೂರಣ್ಣ. ಈ ಕಡೆಗೆ ಮಡಿಕೇರಿ.
ಹಾರಂಗಿಗೆ ಹೋಗ್ಬಿಟ್ಟು ಹೋಗ್ಬಿಡಿ, ಇಲ್ಲಿ ಹತ್ರ ಐದು ಕಿಲೋಮೀಟ್ರು.
ಎಷ್ಟು ಎಷ್ಟು ಕಿಲೋಮೀಟ್ರ್ ಅಣ್ಣ?
ಐದು.
ಐದು. ಚೆನ್ನಾಗಿದೆ ಪ್ಲೇಸು.
ಹಾರಂಗಿ ಡ್ಯಾಮ್ ಅದು.
WATER FALLS ಎಲ್ಲ ಇದೆಲ್ಲ ಐತೆ.
ಟಿಕೆಟ್ ಏನೋ ತಗೊಂತಾರ ಇಲ್ಲ ಫ್ರೀನಾ?
ನೋಡಕ್ ಹೊರಗಡೆ ಫ್ರೀ, ಅಲ್ಲಿ ಒಂದು ರೋಡ್ ಐತೆ, ಅಲ್ಲಿ ಬಿಡ್ತಾರೆ.
ಹಾಂ,
ಒಳಗಡೆ ಹೋಗಿ ಬೋಟಿಂಗ್ ಎಲ್ಲ ಮಾಡಿದ್ರೆ ದುಡ್ಡು.
ಹೌದಾ? ಓಕೆ ಓಕೆ ಅಣ್ಣ. ಇನ್ನು ಯಾವುದಾದ್ರೂ ಚೆನ್ನಾಗಿರೋ ಪ್ಲೇಸಸ್?
ದುಬಾರೆ, ನಿಸರ್ಗಧಾಮ ಅವೆಲ್ಲ ಮಾಮೂಲಿನೇ.
ಹಾಂ, ಅಲ್ಲ ನಮಗೆ ಫಾಲ್ಸ್ ಆಫ್ ರೋಡಿಂಗ್ ಬೇಕು ನಮಗೆ.
ದುಬಾರೆ ಬಿಡ್ತಲ್ಲ. ಫಾಲ್ಸ್ ಹೋಗ್ಬೇಕಂದ್ರೆ ಸೋಮವಾರಪೇಟೆ ಹತ್ರ ಮಳ್ಳಳ್ಳಿ ಫಾಲ್ಸ್ ಅಂತ ಐತೆ,
ಹಾಂ, ಸುರ್ಲಬಿ ಫಾಲ್ಸ್ ಅಂತ ಒಂದಿದೆಯಲ್ಲ ಅಣ್ಣ, ಅದು ಅಲ್ಲೇ ಬರೋದಾ?
ಅಲ್ಲೇ ಬರೋದು ಅದು.
ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಕೂಡ್ಗಿಂದ ರೈಟ್ ಎತ್ಕೋಬೇಕು ನೀವು.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಒಂದು ಹದಿನಾಲ್ಕು ಹದಿನೈದು ಕಿಲೋಮೀಟರ್ ಆಯ್ತದೆ.
ಹೌದಾ?
ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ಸರೌಂಡಿಂಗು.
ಸರೌಂಡಿಂಗ್ ಅಲ್ವಾ ಎಲ್ಲ ಪ್ಲೇಸಸ್ ಇಲ್ಲಿ? ಓಕೆ
ನಾವು ನಿಮ್ಮ ಕಡೆಗೆ ಬಂದಾಗ ಕೇಳ್ಕೊತೀವಲ್ಲ, ಅದಕ್ಕೆ ನಾನು ಹೇಳ್ತಾ ಇರ್ತೀನಿ.
ಓಕೆ ಅಣ್ಣ, thanks ಅಣ್ಣ, ತುಂಬ ಹೆಲ್ಪ್ ಆಯಿತು. ಇಲ್ಲಿ ಲೋಕಲ್ ಅವ್ರು ಅವರೇ ನಿಲ್ಲಿಸ್ಬಿಟ್ಟು ಯಾವ ಊರು ಅಂತ ಕೇಳಿದ್ರು ಪಾಪ, ತುಂಬ ಖುಷಿ ಆಯಿತು. ನಾವು ಆ ಕಡೆ ಬಂದಾಗ, ಬೆಂಗಳೂರಿಗೆ ಬಂದಾಗ ನಿಮ್ಮಂಥವ್ರನ್ನ ನಾವು ಕೇಳ್ತೀವಿ, ಬೆಂಗಳೂರಿಂದ ನೀವೇನಾದರೂ ಬಂದಾಗ ನಾವು ಈ ಥರ ಹೇಳ್ತೀವಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು ಆ ಅಣ್ಣ ಮಾತಾಡಿದ್ ನೋಡಿ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇರಲಿ, ದುಃಖ ಇರಲಿ, ಈ ಥರ ಟ್ರಾವೆಲ್ ಮಾಡಿದ್ರೆ ನಿಮ್ಗೆಲ್ಲ ಮೈಂಡು ಫ್ರೆಶ್ ಆಗಿಬಿಡುತ್ತೆ. ಈ ಪ್ರೀತಿಯ ಸಮಸ್ಯೆ, ಶತ್ರುವಿನ ಕಾಟ, ಮಿತ್ರುವಿನ ಕಾಟ, ಹಣದ ಸಮಸ್ಯೆ, ಈ ಥರ ಜಾಗಗಳಿಗೆ ಬಂದ್ರೆ ನಿಮ್ಮ ಸಮಸ್ಯೆ ಎಲ್ಲ ಬಗೆಹರ್ಬಿಡುತ್ತೆ. ಏನೋ ನೋಡ್ತಾ ಇದೀಯಾ? ಬೇಕುಪ್ಪ ಕೊಂಡ್ರೆ ಮನೆ ಕುಷ್ಕ ತಿನ್ಕೊ ಮನೆ. ಯಾರ್ರೀ ಅದು? K A fifty one H F five double eight zero. ಯಾರ್ರೀ ಗಾಡಿ ಓನರು?
ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಐತಲ್ಲ.
ಹಾ, ಹದಿನೆಂಟು ವರ್ಷ ಆಗೈತಾ? ಏ ಇಂಥ ಚೈಲ್ಡ್ಗಳನ್ನೆಲ್ಲ ನಾವು ರೆಡಿ ಕರ್ಕೊಂಬಂದ್ಬಿಡ್ತೀವಪ್ಪ, ಗಾಡಿ ಓಡ್ಸಕ್ ಬರ್ದೇವ್ರನ್ನೆಲ್ಲ. ನೋಡಿ ಅಲ್ಲೋಡ K S R T bus ಹೋತೈತೆ. ಇನ್ನೊಂದೆರಡು ದಿನ ಬದುಕ್ರಿ. ಕಾಫಿ ನಾಡು ಕೊಡಗಿಗೆ ಸ್ವಾಗತ ಸುಸ್ವಾಗತ. ಫೈನಲಿ ಮಡಿಕೇರಿ ರೋಡ್ಗೆ ಎಂಟ್ರಿ ಆಗಿದ್ದೀವಿ. I love Coorg spices. ಇಲ್ಲಿ ಸ್ಪೈಸಸ್ ಅಂದ್ರೆ ಫೇಮಸ್ ಕೂರ್ಗ್ ಬಂದ್ರೆ.
The next day.
ಎರಡನೇ ದಿನ ನಮ್ಮ ರೈಡ್ನ ಜರ್ನಿ. ಫೈನಲಿ ನಾವು ಇದ್ದಿದ್ದಂತಹ ಒಂದು ಹೋಮ್ ಸ್ಟೇ ಬಂದಿದೆ. ಇವಾಗ ನಾವು ಮಂಡಲ್ಪಟ್ಟಿ ಹೋಗೋಣ ಅಂದ್ಬಿಟ್ಟು ಬಾಯ್ಸ್ ಎಲ್ಲ ಫುಲ್ ಫ್ರೆಶ್ ಅಪ್ ಆಗಿದ್ದಾರೆ. ಮಂಡಲ್ಪಟ್ಟಿ ಹೋಗಿ ಅಲ್ಲಿ ಒಂದು ಸ್ವಲ್ಪ ಆಫ್ ರೋಡ್ ಇದೆ, ಆಫ್ ರೋಡ್ ಸೀನ್ಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸುರ್ಲಬಿ WATER FALLS ಅಂತ ಇದೆ, ಅದನ್ನ ನೋಡ್ಕೊಂಡು ಕೋಟೆ ಬೆಟ್ಟ ಅಂತ ಒಂದಿದೆ, ಅದು ಕೂಡ ನೋಡ್ಬೇಕು ಇವತ್ತು. ನೋಡಿ ಅದೇ ಹೋಮ್ ಸ್ಟೇ, ಹೋಮ್ ಸ್ಟೇ ಮತ್ತೆ ಅಲ್ಲೊಂದಿದೆ ಇಲ್ಲೊಂದಿದೆ. ಸ್ವಲ್ಪ ದೂರ ಗುರು, ಏನಿಲ್ಲ, ಒಂದು ಒಂದು ಐವತ್ತು ಹೆಜ್ಜೆ ಹಾಕಿದ್ರೆ ನೋಡಿ ನಮ್ಗೆ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ವ್ಯೂ ಸಿಗುತ್ತೆ. ಹೆಂಗಿದೆ ಅಂದರೆ ಚಿಕ್ಕ ರೋಡು ಗುರು, ಎಷ್ಟು ಸಖತ್ತಾಗಿದೆ ಅಂದರೆ ಫಾಗೆಲ್ಲ ಇವಾಗ ಒಂದು ಸೆವೆನ್ ತರ್ಟಿ ಆಗಿಬಿಟ್ಟಿದೆ. ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ ಬಂದು ಏನೂ ಕಾಣಿಸ್ತಾ ಇರಲಿಲ್ಲ ಈ ರೋಡಲ್ಲಿ. ನಿಜವಾಗ್ಲೂ ಸ್ವರ್ಗ ಗುರು. ಮಡಿಕೇರಿಯಲ್ಲಿ ಮಾತ್ರ ಇದೊಂದು ಜಾಗನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ, ಸಖತ್ತಾಗಿದೆ. ಮಡಿಕೇರಿಯಿಂದ ಒಂದು ಏಳರಿಂದ ಎಂಟು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಸುತ್ತು ಒಂದು ವ್ಯೂನ ತೋರಿಸ್ತೀನಿ ನೋಡಿ ಹೆಂಗಿದೆ. ಈ ಕಡೆ ಅಂತೂ ನೋಡಿದ್ರೆ ಕಳೆದೇ ಹೋಗ್ಬಿಡ್ಬೇಕು ನಿಜವಾಗ್ಲೂ, ಸಖತ್ತಾಗಿದೆ ಗುರು. ಹೆಂಗಿದೆ ಅಂದರೆ ಈ ಜಾಗ ಮಾತ್ರ. ಅಲ್ಲಿ ನೋಡಿ ಆ ಕಡೆ ಫಾಗ್ ಹೆಂಗ್ ತುಂಬ್ಕೊಂಡಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಗುರು. ಅದರಲ್ಲಿ ಈ ರೋಡ್ ಐತಲ್ಲ, ಈ ರೋಡ್ಗಳು ಇಷ್ಟಿಷ್ಟೇ ಚಿಕ್ಕ ಚಿಕ್ಕದಾಗಿ ಎಷ್ಟು ಸಖತ್ತಾಗಿದೆ ಗೊತ್ತಾ. ಆಲ್ರೆಡಿ ಆಗಲೇ ಮಳೆ ಬರ್ತಾ ಇದೆ. ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಆಗಿದೆ. ಎಂಟು ಗಂಟೆಗೂ ಫುಲ್ಲು ಮಳೆ.
ನನ್ನ ಗೋಪುರ ಏನಾದ್ರು ನೆಂದು ಹೋದ್ರೆ ಮುಗೀತ್ ಕತೆ ನಂದು. ಮನೆ ಎಲ್ಲ ಬೆಟ್ಟದ ಮೇಲೇನೆ ಇರೋದು, ಫಾಗ್ ಎಲ್ಲ ಹಿಂಗ ಫುಲ್ ಕವರ್ ಆಗ್ಬಿಟ್ಟಿದೆ ಫಾಗ್ ಎಲ್ಲ. ಇವರು ನಮ್ಮ ರೈಡು ಆರ್ಗನೈಸರು, ಇವರಿಂದಾನೇ ಇವತ್ತು ನಾವು ಇಂಥ ಒಂದು ದೊಡ್ಡ ರೈಡ್ನ ಮಾಡೋಕ್ಕಾಗಿದ್ದು. ಯಾಕೆಂದ್ರೆ ಸಖತ್ತು ಎಫರ್ಟ್ ಹಾಕಿದ್ದಾರೆ, ಅದಕ್ಕೆ ಇವ್ರಿಗೊಂದು ಹ್ಯಾಟ್ಸಪ್ ಹೇಳಲೇಬೇಕು. ದೊಡ್ಡಬಳ್ಳಾಪುರ ಹೋಗ್ತೀನಿ, ಇವ್ರಿಗೊಂದು ಹಾರ ಹಾಕ್ತೀನಿ ಅಂತ ಹೇಳಿದೀನಿ. ಮಳೆಯಲ್ಲಿ ಜೊತೆಯಲ್ಲಿ ನೆನ್ಕೊಂಡು ಫುಲ್ಲು ನಮ್ಮ ಬಾಯ್ಸ್ ಎಲ್ಲ ಎಂಜಾಯ್ ಮಾಡ್ತಾವ್ರೆ. ಜೀವನದಲ್ಲಿ ಏನೈತೆ, ಈ ತರ ಜಾಗಗಳಿಗೆ ಬಂದಿಲ್ಲ ಅಂದ್ರೆ, ನೋಡಿಲ್ಲ ಅಂದ್ರೆ ಸತ್ ಮೇಲಂತೂ ನಾವು ನೋಡಕ್ಕಾಗಲ್ಲ. ಇದ್ದಾಗ ಈ ತರ ಜಾಗಗಳನ್ನ ಬಂದು ನೋಡ್ರೋ, ಕಣ್ ತುಂಬಿಸ್ಕೊಳ್ರೋ. ಸ್ವರ್ಗಕ್ಕೆ ಮೂರೇ ಮೆಟ್ಲು. ಮಡಿಕೇರಿ ನಂಗೆ ಮನೆಗಳು ತುಂಬಾ ಇಷ್ಟ ಆಯ್ತು ಗುರು, ಸಾಕತ್ತಾಗಿರ್ತಾವ ಗುರು ಮನೆಗಳು ಮಾತ್ರ. ಎಷ್ಟು ಚಿಕ್ಕ ಚಿಕ್ಕದಾಗಿ ಎಷ್ಟು ಸಾಕತ್ತಾಗಿ ಕಟ್ಕೊಂಡಿರ್ತಾರೆ ಗೊತ್ತಾ. ಕೆಲವರು ಕೋಟಿ ಕೋಟಿ ಮನೆ ಕಟ್ಬೇಕು, ಡೂಪ್ಲೆಕ್ಸೇ ಬೇಕು ಅಂತಾರೆ. ಬಟ್ ಈ ಕಡೆ ಮನೆಗಳು ನೋಡ್ಬೇಕು ಗುರು, ಎಷ್ಟು ಸಾಕತ್ತಾಗಿರುತ್ತಂದ್ರೆ ಕೋಟಿ ದುಡ್ಡು ಇನ್ವೆಸ್ಟ್ ಮಾಡಿ ಕಟ್ಟಿರೋ ಮನೆನೂ ಚೆನ್ನಾಗಿದೆ ಅನ್ಸಲ್ಲ ನನಗೆ. ಬಟ್ ಇಲ್ಲಿರೋ ಮನೆಗಳು ನೋಡಿದ್ರೆ ಏನೋ ಒಂಥರ ಕಣ್ ತುಂಬೋಬಿಡುತ್ತೆ ಗುರು, ಸಕ್ಕತ್ತಾಗಿರ್ತಾವ ಮನೆ. ನಾವು ಹೋಗ್ಬೇಕಾಗಿರೋ ಡೆಸ್ಟಿನೇಷನ್ನೇ ಬೇರೆ, ಮಂಡಲ್ಪಟ್ಟಿ ಹೋಗ್ಬೇಕು. ಬಟ್ ಹೋಗ್ತಾ ರೋಡಲ್ಲೇ ಇಂಥ ಒಂದು ಬ್ಯೂಟಿಫುಲ್ ಡ್ಯಾಮ್ ಸಿಕ್ತು, ಹಂಗೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಬಾಯ್ಸ್ ಎಲ್ಲ ಸ್ಟಾಪ್ ಹಾಕಿದ್ದಾರೆ. ಡಿಸ್ಕವರಿಯಲ್ಲಿ ಬಂದವ್ರೆ ನೋಡ್ರಿ ಗುರು, ಯಾವ ಗಾಡಿ ಇದ್ರೆ ಏನು ಬಂದು ರೈಡ್ ಮಾಡೋಕ್ಕೆ. ಸಿ ಸಿ ಮ್ಯಾಟ್ರ್ ಅಲ್ಲ, ಧೈರ್ಯ ಮ್ಯಾಟ್ರು. ಸೀರಿಯಸ್ಲಿ ಈ ಕಡೆ ವೆದರ್ನ ಜಡ್ಜೆ ಮಾಡೋಕ್ಕಾಗಲ್ಲ ಗುರು. ಎರಡು ನಿಮಿಷ ಹಿಂದೆ ಮಳೆ ಬಂತು ನೋಡ್ರಿ, ಆಗ್ಲೇ ಈಗ ಮಳೆನೇ ಇಲ್ಲ. ಜೀಪ್ಗಳು ಎಲ್ಲಿ ನೋಡ್ತೀವೋ ಇಲ್ಲ ಗೊತ್ತಿಲ್ಲ, ಆದರೆ ಈ ಕಡೆ ಬಂದ್ಬಿಟ್ರೆ ಸಕಲೇಶ್ಪುರ, ಚಿಕ್ಕಮಗಳೂರು, ಮಡಿಕೇರಿ ಸೈಡ್ ಬಂದ್ಬಿಟ್ರೆ ಒಂದೊಂದು ಮನೆಗೆ ಒಂದೊಂದು ಜೀಪ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ ಗುರು. ಪಟ್ಟಿ ಬಂದಿದ್ದೀವಿ, ಇಲ್ಲಿ ಜೀಪ್ ಸವಾರಿ ಅಂತ ಬೋರ್ಡ್ ಹಾಕವ್ರೆ. ಫುಲ್ಲು ಮಳೆ ಗುರು, ನೆಕ್ಸ್ಟ್ ಲೆವೆಲ್ ಮಳೆ. ಹೆಂಗೈತೆ ನೋಡ್ರಿ ಸ್ವರ್ಗ ರೀ, ಬರ್ರಿ ರೀ, ಏನ್ರಿ ಮಾಡ್ತೀರಾ ಮನೆ ಕೂತ್ಕೊಂಡು. ಜೀಪ್ಗಳು ಕೂಡ ಹೋಗ್ತಾ ಇದಾವೆ. ಆಫ್ ರೋಡ್ ಸ್ಟಾರ್ಟ್ ಆಯ್ತು ಇವಾಗ. ಇವಾಗ ಮಜಾ ಗುರು. ಮಂಡಲ್ಪಟ್ಟಿ ನೋಡೋಣ. ಮಂಡಲ್ಪಟ್ಟಿ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು, ಯಾವ ತರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ನೋಡೋಣ ಒಂದ್ಸಲಿ. ಜಲಿ ಎಲ್ಲ ಜಲಿ. ಯಾರೋ ವಿಡಿಯೋ ಮಾಡ್ತಾವ್ರೆ ಗುರು ಹುಡುಗಿ, ಇದು ಯಾವ್ದೋ ಹುಡುಗಿ ನಂದು ಅವಾಗಿಂದ ನೋಡ್ತಾ ಇದೀನಿ ಗುರು, ಐದ್ ನಿಮಿಷದಿಂದ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟವ್ರೆ ಗುರು. ಮಾಡ್ತಾ ಇದ್ ನಾವು ಮಾಡ್ತಾ ಇದೀವಿ, ನಮ್ದು ರೆಕಾರ್ಡ್ ಆಗ್ತೈತೆ. ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಜಾಲಿ ಅಷ್ಟೇ, ಎಲ್ಲ ಎಂಜಾಯ್ ಮಾಡ್ಬೇಕಷ್ಟೇ. ಬೈಕರ್ಸ್ ಅಂದ್ರೆ ಎಲ್ಲ ನೋಡೋರ್ಗೆಲ್ಲ ತುಂಬಾ ಸ್ವಲ್ಪ ಇಷ್ಟ ಆಗುತ್ತೆ, ಅದಕ್ಕೆ ಮಾಡ್ಕೋತಾರೆ. ಒಂದು ಎರಡು ಕಿಲೋಮೀಟರ್ ಬಂದ್ವಿ, ಇಲ್ಲೊಂದು ಟೀ ಶಾಪ್ ಹತ್ರ ನಮ್ಮ ಬಾಯ್ಸ್ ಎಲ್ಲ ಟೀ ಕುಡಿಬೇಕು ಅಂತ ಅಂದ್ರು. ಅಜಿ ಟೀ ಮಾತ್ರ ಸೂಪರ್, ಚೆನ್ನಾಗಿತ್ತು.
ಜೀಪವರು ಗೀಪವರು ಎಲ್ಲ ಇಲ್ಲಿಗೆ ಬರಬೇಕು, ಇಲ್ಲೆಲ್ಲ ಚೆನ್ನಾಗಿರುವುದಿಲ್ಲ.
ಹೌದಾ, ತುಂಬಾ ಚೆನ್ನಾಗಿತ್ತು. ಹಾ
ಅವತ್ತು ಮ್ಯಾಗಿ ಮಾಡಿಬಿಟ್ಟು ಅಲ್ಲೇ ಅರವತ್ತು ರೂಪಾಯಿ ತಗೊಳ್ತಾರೆ ಮ್ಯಾಗಿ, ನಾವು ಐವತ್ತು ಬ್ರೆಡ್ ಆಮ್ಲೆಟ್ ಎಲ್ಲ ಅರವತ್ತು ತಗೊಳ್ತಾರೆ ಬೇರೆ ಅಂಗಡಿಲಿ ಎಲ್ಲ.
ಬಿಡಿ,
ಸರಿ ಸರಿ, ರಿಟರ್ನ್ ಬರ್ತೀವಿ.
ರಿಟರ್ನ್ ಬರ್ತೀವಿ, ಬರ್ತಾವ. ಓಕೆ ಬಾಯ್, ಬರ್ತೀವಿ. ಈಗ ಹೊರಡೋಣ. ಏನ್ ಗುರು ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಇಲ್ಲಿ ನೋಡಿ ಸ್ವರ್ಗ ಹೆಂಗ್ ಕಾಣಿಸ್ತಿದೆ. ಸ್ವರ್ಗಕ್ ಮೂರೇ ಮೆಟ್ಲು, ಏನಂತೀಯ? ಅಲ್ಲ ಗುರು, ಇನ್ನ ಮೂರ್ ಕಿಲೋಮೀಟರ್ ಐತೆ, ಇಲ್ಲೇ ರೋಡೇ ಕಾಣ್ತಾ ಇಲ್ಲ ಗುರು, ಅಷ್ಟು ಫಾಗ್ ಮುಚ್ಕೊಂಡ್ಬಿಟ್ಟೈತೆ ಗುರು. ನೋಡ್ರಿ ಇಲ್ಲಿ ಫುಲ್ ಸಾಂಗ್ ಹಾಕೊಂಡ್ಬಿಟ್ಟವ್ರೆ ನಮ್ ಬಾಯ್ಸು, ಇಲ್ಲೇ ಡ್ಯಾನ್ಸ್ ಮಾಡ್ತಾವ್ರೆ. ಹೆಂಗಿದೆ ಟ್ರಿಪ್?
ವರ್ಡ್ಸೇ ಇಲ್ಲ
ನೋ ವರ್ಡ್ಸ್ ಅಲ್ವಾ? ಬದುಕಿದ್ದಾಗ್ಲೇ ಈ ತರ ಜಾಗಗಳನ್ನ ನೋಡ್ಬೇಕು ಬ್ರೋ.
ಖಂಡಿತ. ಇದು ಏನಂತೀರಿ, ಈ ಸ್ವರ್ಗನ ನಾವು ಬೆಂಗಳೂರಲ್ಲಿ ನೋಡಕ್ಕಾಗಲ್ಲ ಬ್ರೋ.
ಹೌದು, ಆಲ್ರೆಡಿ ಇಲ್ಲಿ ಒಂದು ಹಿಮಾಲಯನ್ ಔಟು. ಏನಾಯ್ತು ಬ್ರೋ? ಸ್ಲಿಪ್ ಆಯ್ತಾ? ಗಾಡಿ ಆಫ್ ಆಯ್ತಾ? ಫಸ್ಟ್ ಗೇರಲ್ಲಿ ಮೂವ್ ಮಾಡ್ಬೇಕಿತ್ತು ನೀವು.
ಏನಾದ್ರು ರೇಟ್ ಆಯ್ತಾ? ಲಡೀರೆ ಲಡೀರೆ, ಇದೆಲ್ಲ ಆಫ್ ರೋಡ್ ಏನು ಮಾಡೋಕ್ಕಾಗಲ್ಲ. ಪಾಪ ಜಾರ್ ಬಿದ್ಬಿಟ್ಟವ್ರೆ ಗುರು, ಸಖತ್ ಬೇಜಾರಾಯ್ತು ನೋಡಿ. ಪಂಚಾಯತಿಯಿಂದ ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡೋದು ನೀವು. ಅಯ್ಯ ಎಷ್ಟು ಕಡೆ ಗುರು ಟಿಕೆಟ್ ಕೊಡೋದು ಸರ್? ಅಲ್ಲಿ ಬೇರೆ ಟಿಕೆಟ್ ತಗೊಂಡ್ರಲ್ಲ, ಅಲ್ಲಿ ತಗೊಂಡ್ರಲ್ಲ ಕೆಳಗಡೆ,
ಅದು ಪಂಚಾಯತಿ ನೋಡಿ, ಟಿಕೆಟ್ ಕೊಟ್ಟಿಲ್ಲ ಅವರು. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ, ಎಂಟ್ರಿ ಟಿಕೆಟ್ ಒಬ್ರಿಗೆ ಐವತ್ತು, ಗಾಡಿಗೆ ಹದಿನೈದು ರೂಪಾಯಿ ಇದೆ. ಒಬ್ರು ಹೋಗಿ
ಗಾಡಿಗೂ ಸಪ್ರೇಟ್ ಕೊಡ್ಬೇಕಾ?
ನೋಡಿ ಅಲ್ಲಿ ಬೋರ್ಡಲ್ಲಿ. ಆ ಸ್ಪೀಕರ್ ಎಲ್ಲ ಅಲೌಡ್ ಇಲ್ಲ ಆಯ್ತಾ.
ಏ ಗುರು ಒಂದೇ ಸಮ ಹೊಡಿ, ಒಂದೇ ಸಮ ಹೊಡಿ, ಬಿಡು ಕ್ಲಚ್ ಬಿಡು, ನಿಧಾನಕ್ಕೆ ಬಿಡು, ಬಾ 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 ಹೋಗ್ಲಿ. ಏನಂತೆ? ಏ ಜೀಪ್ಗಳವ್ರದ್ದೊಂದು ಸ್ವಲ್ಪ ಕಾಟ ಗುರು, ಅವ್ರಿಗೆ ಸೈಡ್ ಬಿಡೋಕೆ ನಾವು ಹೋಗ್ಸಕ್ ಸ್ವಲ್ಪ ಲೇಟ್ ಆಗುತ್ತೆ ಆಫ್ ರೋಡ್ ಅಲ್ವಾ. ಏನ್ ಅವ್ರದ್ದು ಫುಲ್ ಅವಳಿ ಅವಾಜಪ್ಪ ಅವ್ರದ್ದು. ಅವು ಫೋರ್ ಇಂಟು ಫೋರ್ ಕಾರಲ್ಲಿ ಹೋಗ್ತಾವ ಆರಾಮಾಗೆ. ಹಾ ಬರ್ರಿ ಬನ್ನಿ, ನೀವೇ ಬರ್ಬೇಕೆಲ್ಲ. ಜಾಲೆ ಜಾಲೆ. ಏನು ಗುರು ಹಿಂಗೈತೆ, ಏನು ಕಾಣಿಸ್ತಾನೆ ಇಲ್ಲ. ಫೈನಲಿ ಅಂತೂ ಇಂತೂ ಬಂದ್ವಿ ಮೇಲೆ ಟಾಪ್ಗೆ, ಅಂತೂ ಇಂತೂ ಸಾಹಸ ಮಾಡಿ ಬಂದ್ವಿ. ಅಯ್ಯಪ್ಪ, ಇನ್ನು ಮುಂದಕ್ಕೆ ವ್ಯೂ ಪಾಯಿಂಟ್ ನೋಡಕ್ ಗಾಡಿ ಬಿಡಲ್ಲಂತೆ. ಸೊ ಇಲ್ಲಿ ಪಾರ್ಕ್ ಮಾಡಿದೀವೆಲ್ಲ, ಬರೀ ಜೀಪ್ಗಳೇ ತುಂಬ್ಕೊಂಡ್ಬಿಟ್ಟಿದೆ ಫುಲ್ಲು. ಫೈನಲಿ ಮಂಡಲ್ಪಟ್ಟಿ ವ್ಯೂಗೆ ಬಂದಿದ್ದೀವಿ. ನೋಡ್ರಿ ಯಾವ ಥರ ಇದೆ ವ್ಯೂ ಮಾತ್ರ, ಏನು ಕಾಣಿಸ್ತಾ ಇಲ್ಲ. ಫೋಟೋಸ್ ವಿಡಿಯೋಸ್ ತೆಗ್ಸ್ಕೊಳಕ್ಕಂತೂ ಏನು ಕಾಣಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ಲು ಜಾತ್ರೆ ಮಾಡ್ಬಿಟ್ಟವ್ರೆಲ್ಲ, ಎಷ್ಟು ಜನ ಅವ್ರೆ ಫೋಟೋಸ್ ವಿಡಿಯೋಸ್ಗೆ. ಅಯ್ಯಪ್ಪ, ಆಫ್ ರೋಡ್ ಎಲ್ಲ ಮಾಡ್ಕೊಂಡು ಒಂದು ಒಳ್ಳೆ ವ್ಯೂ ಪಾಯಿಂಟ್ನ ನೋಡ್ಕೊಂಡು ಬಂದ್ವಿ.